ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Vlog ಏನಪ್ಪ ಅಂದರೆ, ನಾವು ಮಾಗಡಿ ಸೋಮೇಶ್ವರ ಜಾತ್ರೆಗೆ ಹೋಗಿದ್ವಿ. ಅದರದ್ದು ಕೆಲವೊಂದು ಕ್ಲಿಪ್ಪಿಂಗ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ, ಎಂಜಾಯ್ ಮಾಡಿ.
ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ರಥಸಪ್ತಮಿ ಪ್ರಯುಕ್ತ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ್ದೀವಿ. ಇದು ಅತ್ಯಂತ ಪ್ರಸಿದ್ಧವಾದಂತಹ ಜಾತ್ರೆ. ಇಲ್ಲಿ ಈ ಜಾತ್ರೆಯ ವಿಶೇಷತೆಗಳನ್ನು ತಿಳಿಸ್ತಾ ಹೋಗ್ತೀವಿ.
ಬನ್ನಿ ನೋಡೋಣ.
ಬೇರೆ ಏನಾದ್ರು ತಗೋತೀನಿ. ಹ್ಮ್ ಇಡಿಯ ಇದನ್ನ ತಗೋರಿ. ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟಮ್ಮ? ಅತ್ತಿಗೆ ಮಗಳು ಸೊಸೆ ಸೊಸೆ ನೋಡು, ಮಿನ್ನ ಮಿನ್ನ ಇಲ್ಲಿ ನೋಡು, ಮಲ್ಟಿ ಕಲರು ಚೆನ್ನಾಗಿದೆ.
ಜಾತ್ರೆಗೆ ಬಂದು ಬಳೆ ತಗೊಂಡಿಲ್ಲ ಅಂದ್ರೆ ಆಗತ್ತಾ? ಅದಕ್ಕೆ ಇದು ಒಂದು ಬಳೆ ತಗೊಂಡಿದ್ದೀನಿ, ಸಖತ್ತಾಗಿದೆ. ಗ್ಲಾಸ್ ಬಳೆ, ಜಸ್ಟ್ ಹಂಡ್ರೆಡ್ ರುಪೀಸ್. ಟಾಸ್ಕ್ ಏನಂದ್ರೆ ಚಪ್ಪಲಿ ಇಲ್ಲಿ ಬಿಟ್ಟು ಚಪ್ಪಲಿ ಹುಡ್ಕೋ ಟಾಸ್ಕ್ ನೆಕ್ಸ್ಟ್. ಏನ್ ಜನ ಗುರು, ಆಗಲ್ಲ. ನಮ್ಮ ಬೆಂಗಳೂರಲ್ಲಿ ಏನಾರು ಎಷ್ಟು ಜನ ಅಂದ್ರೆ ಬರೀ ನ್ಯೂ ಇಯರ್ಗೆ ಮಾತ್ರ ಸೇರ್ತೀವಿ ಅಷ್ಟೇ, ಇನ್ನೆಲ್ಲೂ.
ಹೇಳು, ಎಷ್ಟೊಂದು ಫೋಟೋಸ್ ಎಲ್ಲ ತೆಗಿತಾರಂತೆ ಅಂತ ಹೇಳು.
ಇಲ್ಲಿ ಆಲ್ಮೋಸ್ಟ್ ಕನ್ನಡ ಸೀರಿಯಲ್ಗಳೆಲ್ಲ ಶೂಟಿಂಗ್ಗಳು ಮಾಡ್ತಾರೆ, ನೀವು ನೋಡ್ತಿರ್ಬೋದು.
ಈಗ ಬರತ್ ನೋಡಿ, ಹಂಗೆ ಹಂಗೆ ನೋಡಿ.
ನೋಡಿ, ಇದೇ ತೇರು, ಉತ್ಸವ ಮೂರ್ತಿ ಇದೆ. ಉತ್ಸವ ಮೂರ್ತಿ ಹೋಗ್ತಾ ಇದೆ. ಒಂದ್ ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಉತ್ಸವ ಮೂರ್ತಿ ಹೋಗುತ್ತೆ.
ಪುರಾತತ್ವದ ಕಾಲದ್ದಲ್ವಾ ನೋಡಿ, ಇದು ಎಷ್ಟು.
ಆ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ನಾವು ಪಾರ್ವತಿ ದೇವಿ ನೋಡಕ್ ಬಂದಿದ್ದೀವಿ. ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ.
ಹೆಂಗಿತ್ತಮ್ಮ?
ಸೂಪರ್ ಆಗಿತ್ತು ಅಮೂಲ್ಯ, ಸಖತ್ತಾಗಿತ್ತು.
ಚೆನ್ನಾಗಿತ್ತಾ? ಇಲ್ಲಿ ಕ್ಯಾಮ್ರಾ ನೋಡ್ಬೇಕು ನೀನು, ಅದಲ್ಲ.
ಹಾ, ತುಂಬ ಚೆನ್ನಾಗಿದೆ ಅಮೂಲ್ಯ.
ಹ್ಮ್ ಎಂಜಾಯ್ ಮಾಡಿದ್ಯಾ?
ಓ ಸೂಪರ್. ಹಳೆಯ ನೆನಪುಗಳೆಲ್ಲ ಆ, ಇದಾಯ್ತು ಮತ್ತೆ.
ಎಷ್ಟು ಹಾ ಎಷ್ಟು ವರ್ಷ ಆದ್ಮೇಲೆ ನೀನು ಇಲ್ಲಿ ಬರ್ತಾ ಇರೋದು?
ನಾನು ಒಂದು ಮೂವತ್ತೈದು ವರ್ಷ ಆಗಿತ್ತು ಬಂದು, ತರ್ಟಿ ಫೈವ್ ಇಯರ್ಸ್.
ಅಂದ್ರೆ ನೀನ್ ಚಿಕ್ಕ ಹುಡ್ಗಿ ಇದ್ದಾಗ ಇಲ್ಲಿಗೆ ಬರ್ತಾ ಇದ್ದೆ.
ಹಾಂ, ಪುಟ್ಟವರಿದ್ದಾಗ ನಾವೆಲ್ಲ ನಡ್ಕೊಂಬರ್ತಾ ಇದ್ವಿ.
ಹೆಂಗ್ ಬರ್ತಾ ಇದ್ರಿ?
ಎಂಟು ಕಿಲೋಮೀಟ್ರ್ ಆಗೋದು ಊರಿಂದ. ನಮ್ಮ ತಾತ ಇದ್ದರು, ಕೃಷ್ಣರಾವ್ ಅಂತ, ಕೃಷ್ಣಪ್ಪ ಅಂತ. ಅವ್ರ ಜೊತೆ ನಡ್ಕೊಂಡು ಬಂದು ಪುರಿ ಬತಾಸು ಎಲ್ಲ ತಗೊಂಡು ಆಮೇಲೆ ಮನೆಗೆ ತಿರ್ಗಾ ನಡ್ಕೊಂಡು ಹೋಗ್ತಾ ಇದ್ವಿ.
ಏನೇನೋ ಮೆಮೊರೀಸ್ ಗೈಸ್.
ಮೆಮೊರೀಸ್ ಎಲ್ಲ ಇದಾಯ್ತು. ಹ್ಮ್.
ನಮ್ಗದೆಲ್ಲ ಅದೃಷ್ಟ ಇಲ್ಲ ಅನ್ಸುತ್ತೆ ಒಂದೊಂದ್ಸತಿ. ಬಟ್ ಆ ಥರ ನಾವು ನೋಡಿದ್ರೆ ಇವಾಗ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಅದನ್ನು ಒಂದು ಅಡ್ವಾಂಟೇಜು.
ಹಾ, ಓ ತುಂಬಾನೇ ಆಗಿದೆ, ಬೇಕಾದಷ್ಟು ಆಗಿದೆ ಇಂಪ್ರೂವ್.
ಸೊ ಓಕೆ, ನಮ್ಮ ಅತ್ತೆ ಬರ್ತಾರೆ, ಅವರು ಇದ್ರದ್ದು ಹಿಸ್ಟ್ರಿ ಎಲ್ಲ ಹೇಳ್ತಾರೆ, ಅದು ಹೆಂಗಿದೆ ಅಂತ ಕೇಳ್ಕೊಂಬರೋಣ ಬನ್ನಿ.
ನಮ್ಮ ತಾತ
ಓ ಬನ್ನಿ, ನಮ್ಮ ಅತ್ತೆ ಬಂದಿದ್ದಾರೆ, ಅವ್ರ ಹತ್ರ ಈ ಟೆಂಪಲ್ ಹಿಸ್ಟ್ರಿ ಕೇಳೋಣ ಏನೇನು ಅಂತ.
ಈಗ ನಾವು ಬಂದಿರೋದು ಮಾಗಡಿ ಕೆಂಪೇಗೌಡರು ಕಾಲದಲ್ಲಿ ಕಟ್ಟಿರುವಂತಹ ಪ್ರಸನ್ನ ಸೋಮೇಶ್ವರ ದೇವಸ್ಥಾನಕ್ಕೆ. ಇಂದು ರಥಸಪ್ತಮಿ. ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ ಪ್ರತಿ ವರ್ಷ. ಅಪಾರ ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಕೆಂಪೇಗೌಡರ ತಾಯಿಗೆ ಹುಷಾರಿಲ್ದಿರ ಇದ್ದಾಗ ಅವ್ರು ಕಾಶಿ ನೋಡಬೇಕು ಅನ್ನೋ ಬಯಕೆಯನ್ನ ವ್ಯಕ್ತಪಡಿಸಿದಾಗ ಕೆಂಪೇಗೌಡರು ಅವರನ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಕಾಶಿಯಿಂದನೇ ಶಿವಲಿಂಗವನ್ನು ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ ಅನ್ನೋದು ಪ್ರತೀತಿ. ಸುಮಾರು ಒಂದು ನಾನ್ನೂರಿಂದ ನಾನ್ನೂರೈವತ್ತು ವರ್ಷಗಳ ಇತಿಹಾಸವಿರುವಂತಹ ಈ ಸ್ಥಳ ಈಗ ಅತ್ಯಂತ ತುಂಬ ಸುಂದರವಾದಂತಹ ಸ್ಥಳವಾಗಿ ಮಾರ್ಪಟ್ಟಿದೆ. ಪ್ರತಿ ವರ್ಷ ಇಲ್ಲಿ ಆ, ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಪ್ರತಿ ರಥಸಪ್ತಮಿಯಂದು ನಡೆಯುತ್ತೆ. ಈ ಒಂದು ಜಾತ್ರೆಗೆ ನಾನು ನಮ್ಮ ಅತ್ತಿಗೆ ಮತ್ತು ಅತ್ತಿಗೆ ಮಗಳು ಆ, ಜೊತೆ ಇಲ್ಲಿಗೆ ಆ, ಬಂದಿದ್ದೀವಿ. ಆ, ಈಗ ಬ್ರಹ್ಮರಥೋತ್ಸವ ಪ್ರಾರಂಭ ಆಗಿದೆ. ವಿಶೇಷವಾದಂತಹ ಅಭಿಷೇಕ, ಪೂಜೆ, ಅಲಂಕಾರಗಳು ಇಲ್ಲಿ ನಡೆದಿದೆ. ಇಲ್ಲಿ ಬರುವಂತಹ ಭಕ್ತಾದಿಗಳ ಒಂದು ಆಮ್, ಭಕ್ತಾದಿಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗತ್ತೆ ಈ ಜಾಗ ಎಷ್ಟು ಪ್ರಸಿದ್ಧಿಯಾಗಿದೆ ಅಂತ. ಈಗ ಈ ಸ್ಥಳದಲ್ಲಿ ಆ, ಧಾರಾವಾಹಿಗಳ ಒಂದು ಶೂಟಿಂಗ್ ಕೂಡ ಮಾಡುವಷ್ಟು ಈ ಸ್ಥಳವನ್ನು ಸುಂದರವಾಗಿ ಮಾಡಿದ್ದಾರೆ. ಮತ್ತು ದೇವರನ್ನ ನೋಡಿದ್ರೆ, ಪ್ರಸನ್ನ ಸೋಮೇಶ್ವರನ ನೋಡಿದ್ರೆ ಅಪಾರವಾದಂತಹ ಭಕ್ತಿ ಭಾವ ನಮ್ಮಲ್ಲಿ ಮೂಡತ್ತೆ. ಇಂಥ ಒಂದು ಜಾತ್ರೆಗೆ ಇವತ್ತು ನಾವೆಲ್ಲ ಇಲ್ಲಿ ಬಂದಿರೋದು ನಮಗೆಲ್ಲ ಅತ್ಯಂತ ಸಂತೋಷವಾದಂತಹ ವಿಚಾರ ಆಗಿದೆ. ನೀವು ಎಲ್ಲ ಈ ಜಾತ್ರೆಯ ಕೆಲವು ತುಣುಕುಗಳನ್ನು ನೋಡಿ ಆಮ್, ಸಂತೋಷ ಪಡಲಿ ಅನ್ನೋದು ನನ್ನ ಬಯಕೆ.
ಬೆಂಗಳೂರಿಂದ ಅರವತ್ತು ಕಿಲೋಮೀಟ್ರ್ ಬೆಂಗಳೂರು.
ಧನ್ಯವಾದಗಳು.
ಅತ್ತೆ, ನಿಮ್ ನಿಮ್ ಮೆಮೊರಿ ಅಂದ್ರೆ ಈ ಪ್ಲೇಸಲ್ಲಿ ನಿಮ್ದು ಒಂದು ಮೆಮೊರಿ ಅಂತ ಇರುತ್ತೆ ಅಲ್ವಾ? ಅದು ಯಾವ್ದಾದ್ರು ಒಂದು ನೀವು ಇಲ್ಲಿ ಬಂದಿದ ತಕ್ಷಣ ಜ್ಞಾಪಕ ಆಗೋದು ಯಾವುದು?
ನನಗೆ ಈ ಒಂದು ಜಾಗ ನನಗೆ ಕರೋನಾ ಟೈಮಲ್ಲಿ, ಅಂದರೆ ಈ ಒಂದು ಸೋಮೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಾನು ಎರಡು ವರ್ಷ ಶಿಕ್ಷಕಿಯಾಗಿ ನಿಯೋಜನೆಗೊಂಡಿದ್ದೆ. ಆ ಟೈಮಲ್ಲಿ, ಅಂದರೆ ಆ ಸಮಯದಲ್ಲಿ ಈ ಒಂದು ದೇವಸ್ಥಾನಕ್ಕೆ ವಾರದಲ್ಲಿ ಕಮ್ಮಿ ಅಂದರೂ ಮೂರು ನಾಲ್ಕು ಬಾರಿ ಬರ್ತಾ ಇದ್ದೆ. ಕರೋನಾ ಟೈಮಲ್ಲಿ ಶಾಲೆಗಳ ನಡೀದಿರ ಇದ್ದಂತಹ ಸಂದರ್ಭದಲ್ಲಿ ಶಾಲಾ ಹೊರಗೆ ಶಾಲೆಯ ಹೊರಗಡೆ ಅಂದರೆ ಮನೆಯ ಜಗಲಿ ಅಂಗಳಗಳಲ್ಲಿ ಪಾಠ ಮಾಡಬೇಕು ಅಂತಂದಾಗ ನಾವು ಈ ಶಾಲಾ ಮಕ್ಕಳನ್ನು ಇದೇ ದೇವಸ್ಥಾನದೊಳಗೆ ಬರಹೇಳಿ, ಈಗ ನಾವು ಕೂತಿರುವಂಥ ಈ ಹಜಾರ ಆಗಿರ್ಬೋದು, ಅವ್ರ ನ್ಯಾಯ ತೀರ್ಮಾನ ಮಾಡ್ತಿದ್ದಂಥ ಜಾಗ ಆಗಿರ್ಬೋದು, ಅಮ್ಮನವ್ರ ಗುಡಿಯ ಕಟ್ಟೆ ಆಗಿರಬಹುದು, ಇಲ್ಲೆಲ್ಲ ಕೂತು ನಾವು ಮಕ್ಕಳಿಗೆ ಪಾಠ ಮಾಡಿದ್ದೀವಿ. ಅದು ಒಂದು ತುಂಬ ಒಂದು ಸುಂದರವಾದ ನೆನಪು. ಮತ್ತು ಈ ದೇವರಲ್ಲಿ ಬಂದು ನಾವು ಏನೇ ಮನಸ್ಫೂರ್ತಿಯಾಗಿ ಕೇಳಿಕೊಂಡ್ರೂ ಕೂಡ ಅದು ನೆರವೇರಿದೆ. ಹಾಗಾಗಿ ಈ ಒಂದು ಪ್ರಸನ್ನ ಸೋಮೇಶ್ವರ ದೇವಸ್ಥಾನದ ಒಂದು ಅಟ್ಯಾಚ್ಮೆಂಟ್, ಅಂದರೆ ನಾನು ಇಲ್ಲಿ ಮಾಗಡಿಲೇ ವಾಸ ಇದ್ದೀನಿ. ಈ ಒಂದು ದೇವಸ್ಥಾನದ ಒಂದು ವಿಶೇಷತೆ ಹೇಗಿದೆ ಅಂತಂದರೆ, ನಾವೆಲ್ಲರೂ ಕೂಡ ಅಂದರೆ ಯಾರೇ ಬಂದರೂ ಕೂಡ ಇಲ್ಲಿಗೆ ಕರ್ಕೊಂಡು ಬಂದು ಈ ಜಾಗವನ್ನು ಒಮ್ಮೆ ವೀಕ್ಷಣೆ ಮಾಡಿ ಅಂತ ಹೇಳಿ ತೋರಿಸಿ ಕರ್ಕೊಂಡು ಹೋಗ್ತೀನಿ. ಅಷ್ಟು ಸುಂದರವಾದಂತಹ, ಅಷ್ಟೊಂದು ಮನ ಭಕ್ತಿಭಾವವನ್ನು ನಮ್ಮಲ್ಲಿ ಉಂಟು ಮಾಡುವಂತಹ ಸ್ಥಳವಾಗಿದೆ.
ಇದು ಹಳೆ ಇದು
ಜೋರಾಗಿ ಹೇಳು.
ಇದು ಹಳೆಯದು, ಹಳೆ ಕಾಲದ ಬ್ರಹ್ಮರಥೋತ್ಸವ ಅಂತ.
ನೋಡಿ ಗೈಸ್, ಆಗಿನ ಇದಕ್ಕೇನೆ ಎಷ್ಟು ಇಂಟರ್ಕ್ರೇಟ್, ಎಷ್ಟು ಇಂಟೀರಿಯರ್ ವರ್ಕ್ಸ್ ನೋಡಿ, ಇಂಟರ್ಕ್ರೇವ್ ವರ್ಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹಳೆ ಕಾಲದ
ಈಗ ಟೆಕ್ನಾಲಜಿ ಬಂದಿದೆ, ಬಟ್ ಅವಾಗ ಟೆಕ್ನಾಲಜಿ ಇರಲಿಲ್ಲ.
ಕೆತ್ತನೆಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ನೀಟಾಗಿ ಕಾರ್ವಿಂಗ್ ಮಾಡಿದ್ದಾರೆ, it's just amazing. ಇಲ್ಲಿ ಕಲ್ಲಲ್ಲಿ ಸೌಂಡ್ ಬರುತ್ತಂತೆ, ಅದನ್ನ ನೋಡ್ಕೊಂಡು ಬರೋಣ ಬನ್ನಿ. ಬೋರ್ಡ್ ಹಾಕಿದ್ದಾರೆ, ಕಂಚಿನ ಶಬ್ದ ಬರುವ ಕಂಬ ಅಂತೆ. ಬನ್ನಿ ನೋಡೋಣ ಅದೇನು ಸೌಂಡ್ ಬರುತ್ತೆ ಅಂತೆಲ್ಲ. ನೋಡಿ, ಇಲ್ಲಿ ಸೌಂಡ್ ಮಾಡಿದ್ರೆ ಇಲ್ಲಿ ಕೇಳಿಸುತ್ತೆ.
ಕಿವಿಯಲ್ಲಿ.
ಕಲ್ಲಿನ ಕಂಬದಲ್ಲಿ, ಈ ಕಲ್ಲಿನ ಕಂಬಕ್ಕೆ ನಾಣ್ಯದಿಂದ ಹಿಂಗೆ ಹೊಡೆದಾಗ ಕಂಚಿನ ಶಬ್ದ ಕೇಳಿಸುತ್ತೆ. ಅದು ಇದರ ವಿಶೇಷ.
ಕಂಬದಲ್ಲಿ ಮಾತ್ರ ಕೇಳೋದು, ಇಲ್ಲಿ ಬೇರೆ ಎಲ್ಲ ಕಂಬಗಳಿದೆ, ನೀವು ನೋಡ್ಬೋದು. ಅದು ಯಾವ್ದ್ರಲ್ಲೂ ಶಬ್ದ ಕೇಳಲ್ಲ, ಇದು ಒಂದರಲ್ಲೇ ಶಬ್ದ ಕೇಳೋದು. ಇದು ಐನೂರು ವರ್ಷಗಳ ಹಳೆ ಬಿಲ್ಪತ್ರೆ ಮರ ಅಂತೆ. ನೋಡಿ ಹೆಂಗಿದೆ.
ಬಿಲ್ವಪತ್ರೆ.
ಈಗ ಮಠಕ್ಕೆ ಬೇಗ ಹೋಗ್ಲಿಲ್ಲ ಅಂದ್ರೆ ಮಠದಲ್ಲಿ ಎರಡನೇ ಪಂಕ್ತಿ ಕಾಯ್ಬೇಕು.
ಅದೇನೆ ಬಾ.
ಮಹಾದೇವ್. ಇಷ್ಟು ಚಪ್ಲಿಗಳ ಮಧ್ಯ ಚಪ್ಲಿ ಹುಡುಕ್ಬೇಕು ಗೈಸ್.
ಮೆರೂನ್ ಕಲರ್ ಡಾಲರ್ ಏಂಜಲ್.
ಬರಲ್ಲ ಗೈಸ್, ಬರಲ್ಲ ಬರಲ್ಲ ಬರಲ್ಲ.
ಆ.
ಜಾತ್ರೆ ಎಲ್ಲ ಮುಗೀತು, ಊಟಕ್ಕೆ ಹೋಗ್ತಾ ಇದೀವಿ ಇವಾಗ. ಎಲ್ಲಿ ಕರ್ಕೊಂಡು ಹೋಗ್ತೀರಾ ಊಟಕ್ಕೆ?
ಜಾತ್ರೆ ಪ್ರಯುಕ್ತ ಬ್ರಾಹ್ಮಣ ಸಂತರ್ಪಣೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿದೆ. ನಾವೆಲ್ಲ ಕೂಡ ಈಗ ಪ್ರಸಾದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅಲ್ಲೋಗಿ ಸಿಗ್ತೀನಿ, ಬಾಯ್.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಏನಿರಬೇಕು ಅಂತ ಕಾಮೆಂಟ್ ಮಾಡಿ. ಬಾಯ್ ಬಾಯ್.